ಕಾರ್ಯಕರ್ತರಿಗೆ 5 ಲಕ್ಷ ನಿವೃತ್ತಿ ಪರಿಹಾರ ಒದಗಿಸಿ ಒದಗಿಸಿ. 3 ತಿಂಗಳ ಕಾಲ ಅನಾರೋಗ್ಯದಲ್ಲಿರುವ ಆಶಾ ಕಾರ್ಯಕರ್ತೆಯರಿಗೆ ಮಾಸಿಕ ರಜೆ ಭತ್ಯೆ ಗೌರವ. ಏನಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಮುಖ್ಯಮಂತ್ರಿಯವರು ಬಂದು ನಮಗೆ ಪರಿಹಾರವನ್ನು ನೀಡಲೇಬೇಕು, ನೀಡಲೇಬೇಕು. ಈ ಕೂಡಲೇ ಸ್ಥಳಕ್ಕೆ ಮುಖ್ಯಮಂತ್ರಿಯವರು ಬಂದು ಪರಿಹಾರ ನೀಡಲೇಬೇಕು, ನೀಡಲೇಬೇಕು. ಬೇಕೇ. ಆಶಾ ಕಾರ್ಯಕರ್ತರೇ ಒಂದಾಗಿ. ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್. ಏನಕ್ಕಾಗಿ ಹೋರಾಟ? ಏನಕ್ಕಾಗಿ ಹೋರಾಟ? ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್. ಆಶಾ ಕಾರ್ಯಕರ್ತೆಯರು ಮಾಸಿಕ ಗೌರವಧನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಆಶಾ ಮಾಡಿ, ನಿಗದಿ ಮಾಡಿ. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಆಶೆಗಳಿಗೆ ಗೌರವಧನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಆಶೆಗಳಿಗೆ ಗೌರವಧನ 15,000 ನಿಗದಿಪಡಿಸಿ, ನಿಗದಿಪಡಿಸಿ. ಆಶಾ ಕಾರ್ಯಕರ್ತೆಗೆ 5 ಲಕ್ಷ ನಿವೃತ್ತಿ ವೇತನ, ನಿವೃತ್ತಿ ಪರಿಹಾರ ನಿಗದಿಪಡಿಸಿ, ನಿಗದಿಪಡಿಸಿ. ಸಿಎಂ ಕೊಟ್ಟ ಮಾತುಗಳನ್ನು ಈಡೇರಿಸಬೇಕು, ಈಡೇರಿಸಬೇಕು. ಸಿಎಂ ಅವರೇ ಆಶಾ ಕಾರ್ಯಕರ್ತೆಯರಿಗೆ ಕೊಟ್ಟಂತ ಆ ಮಾತುಗಳನ್ನು ಈಡೇರಿಸಬೇಕು, ಈಡೇರಿಸಬೇಕು.
ಹೋರಾಟ ಮಾಡ್ತಿದೀವಿ ಇದನ್ನ ಗೊತ್ತಲ್ಲ ಎಲ್ಲರಿಗೂ. ಅವರು ಎಷ್ಟು ಮೊಂಡತನದಲ್ಲಿ ಈ ಧೋರಣೆನ ತಗೊಂಡಿದಾರಂತ ಎಲ್ಲರೂ ನೋಡ್ತೀವಿ. ಹೋದ ವರ್ಷ ಬಂದ್ವಿ, ಮುಖ್ಯಮಂತ್ರಿಗಳೇ ಹೇಳ್ಬಿಟ್ರಲ್ಲ, ಉಪಮುಖ್ಯಮಂತ್ರಿಗಳೇ ಹೇಳ್ಬಿಟ್ರು ಅಂತ ಖುಷಿಯಿಂದ ಹೋದ್ವಿ. ಖುಷಿ ಏನಲ್ಲ, ಆಗೋ ತನಕ ನಾವು ಹೊಟ್ಟೆಗೆ ಇಟ್ಕೊಂಡೇ ಹೋದ್ವಿ, ಏನೋ ಹೇಳಲ್ಲ ಅನ್ನೋಂಥದ್ದು. ಒಂದಿನ ಅನ್ಕೊಂಡ್ವಿ, ಮಾಡಿದ್ವಿ ಹೋರಾಟ. 2 ದಿನ ಒಂದ್ಸರಿ ಮಾಡಿದ್ವಿ. ಎಲ್ಲರ ಅಭಿಲಾಷೆ ಏನಪ್ಪಾ ಅಂತಂದ್ರೆ, ಮೇಡಮ್ 2 ದಿನ ಮಾಡಬಾರ್ದಾಗಿತ್ತು, ನಾವೆಲ್ಲ ಬೇಡಿಕೆ ಈಡೇರೋ ತನಕ ಮಾಡಬೇಕು ಮಾಡಬೇಕು. ಎಲ್ಲ ಹೇಳಿದವ್ರು ನೀವೇ, ಹೌದೋ ಅಲ್ಲೋ? ಕರೆಕ್ಟಾ? ಇದೇ ಮಾತಿಗೆ ಎಲ್ಲರೂ ಇವಾಗ್ಲೂ ಭದ್ರಾಗಿದ್ದೀರಾ? Very good. ಈಗ ಅವಸರ ಮಾಡಬಾರ್ದು ಹಂಗಾದ್ರೆ, ಹೌದಲ್ಲ? ನೀವ್ ಎರಡೇ ದಿನಕ್ಕೆ ವಿಧಾನಸೌಧ ದಾರಿ ಗೊತ್ತಂತ ಹೋಗ್ಬಿಟ್ರೆ ನಿಮ್ಮ ದಾರಿ ತಪ್ಪಿಸ್ಬಿಡ್ತಾರೆ, ಹೌದಾ? ಎಲ್ಲರೂ ಸೇರಿ ಒಂದ್ ತೀರ್ಮಾನಕ್ಕೆ ಬರೋಣ, ಕರೆಕ್ಟ್ ಹೌದಲ್ಲ? ಅವತ್ತಾನೆ ಚೆನ್ನಾಗಾಗದು ಹೋರಾಟ. ಒಗ್ಗಟ್ಟು ಒಗ್ಗಟ್ಟು.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆಯಿಂದ ಆಶಾ ಕಾರ್ಯಕರ್ತೆಯರ ರಾಜ್ಯ ಮಟ್ಟದ ಅನಿರ್ದಿಷ್ಟ ಹೋರಾಟ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಇಡೀ ದಿನ ನಿನ್ನೆ ಮತ್ತೆ ರಾತ್ರಿ ಅಹೋರಾತ್ರಿ ಹೋರಾಟ ಮಾಡಿ ಇವತ್ತು ಎರಡನೇ ದಿನಕ್ಕೆ ಈ ಹೋರಾಟ ಕಾಲಿಟ್ಟಿದೆ. ನಿನ್ನೆ ದಿನ ಸುಮಾರು 20-25 ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಇವತ್ತು ಸುಮಾರು ಒಂದು 15,000ದಷ್ಟು ಮತ್ತೆ ಹೊಸದಾಗಿ ಇನ್ನೂ ಬರ್ತಾ ಇದ್ದಾರೆ, ಮತ್ತೆ ನಾಳೆಗೂ ಜಾಯಿನ್ ಆಗ್ತಾರೆ. ಸೊ ನಾವೀಗಾಗಲೇ ಕರೆ ನೀಡಿರೋ ಪ್ರಕಾರ ಆಶಾ ಕಾರ್ಯಕರ್ತೆಯರ ಈ ಒಂದು ಹೋರಾಟ ಅನಿರ್ದಿಷ್ಟ ಹೋರಾಟ ಆಗಿದೆ. ಇದು ಎಲ್ಲ ಆಶಾ ಕಾರ್ಯಕರ್ತೆಯರು ಅದೇ ರೀತಿ ನಿರ್ಣಯ ಮಾಡಿದ್ದಾರೆ. ಮುಖ್ಯವಾದಂಥ ಬೇಡಿಕೆ ಅಂದರೆ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಅನುದಾನ ಸೇರಿ 15,000 ರೂಪಾಯಿ ಆಗ್ಬೇಕನ್ನೋದು ನಮ್ಮ ಪ್ರಮುಖ ಬೇಡಿಕೆ ಆಗಿದೆ. ಕಳೆದ 8 ವರ್ಷಗಳಿಂದ ನಮಗೆ ಕೇಂದ್ರ ಸರ್ಕಾರದಿಂದ ನೀಡುವಂಥ ಪ್ರೋತ್ಸಾಹಧನದಲ್ಲಿ ಸಂಪೂರ್ಣವಾಗಿ ಬರದೇನೆ ನಾವು ಮಾಡಿರುವಂಥ ಕೆಲಸಕ್ಕೆ ಸರಿಯಾದಂಥ ದುಡ್ಡು ಬರ್ತಾ ಇಲ್ಲ. ಸಾವಿರಾರು ರೂಪಾಯಿ ಪ್ರತಿ ಆಶಾ ಲಾಸ್ ಆಗಿದೆ. ಅಷ್ಟೆಲ್ಲ 42,000 ಆಶಾಗಳಿಂದ ಕೋಟ್ಯಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಉಳಿದಿದೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಈ ಸಂದರ್ಭದಲ್ಲಿ ನಾವು ಹಲವಾರು ಬಾರಿ ಹೋರಾಟ ಮಾಡಿ ಇದನ್ನ ಸರಿಪಡಿಸಿ ದುಡ್ದಷ್ಟು ಹಣ ನಮಗೆ ಕೊಡಿ ಅಂತ ಕೇಳಿದಾಗ್ಲೂ ಕೂಡ ಅಲ್ಪ ಪರಿಹಾರ ಮಾಡಿರ್ತಾರೆ. ಆದರೆ ಅದು ಸಂಪೂರ್ಣವಾಗಿ ನಮಗೆ ಮಾಡಿದಷ್ಟು ದುಡ್ಡು ಬರ್ತಾ ಇಲ್ಲ. ಈಗ ರಾಜ್ಯ ಸರ್ಕಾರದಿಂದ 5,000 ಇದೆ, ಇನ್ನು ಉಳಿದಾಗೆ ಕೇಂದ್ರ ಸರ್ಕಾರದ ಹಣ ಇದೆ. ಆ ಎರಡು ಒಟ್ಟಿಗೆ ಸೇರಿಸಿದ್ರೆ ಸುಮಾರು ಒಂದು 12,000ದಷ್ಟು ಇರ್ಬೋದು. ಬಟ್ ನಮಗೆ ಬರ್ತಿರೋದು 8,000, 7,000, 6, 9,000 ಮ್ಯಾಕ್ಸಿಮಮ್, ಅದು ಯಾವುದೋ ಒಂದು ತಿಂಗಳು ಬರುತ್ತೆ. ಸೊ ಈ ಪರಿಸ್ಥಿತಿನಲ್ಲಿ ಒಟ್ಟು ಸೇರಿಸಿ ನೀವು 12 ಇರುತ್ತೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು 5,000 ಇರುವಂಥದ್ದನ್ನ 8,000 ಮಾಡ್ತೀವಿ ಅಂತಲೂ ಹೇಳಿದ್ರು. ಅದನ್ನು ಸೇರಿಸಿದ್ರೆ 15,000 ಆಗುತ್ತೆ. ಕನಿಷ್ಠ ನಾವು ಕೇಳ್ತಿರೋದು ನಮ್ಮ ದುಡಿತಕ್ಕೆ ತಕ್ಕ ಏನು ಮಾಡ್ತಾ ಇದೀವಿ ಅದಕ್ಕೆ ಕನಿಷ್ಠ 15 ಕೊಡಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಹಲವಾರು ರಾಜ್ಯಗಳಲ್ಲಿ ನಿಗದಿತ ಒಂದು ವೇತನ ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿ ನೀವು ರಾಜ್ಯದಲ್ಲಿ ಮಾಡಿ. ಹೆಣ್ಮಕ್ಳ ಪರ ಅಂತೀರಾ, ಸೊ ಖಂಡಿತವಾಗ್ಲೂ ಹೆಣ್ಮಕ್ಳಿಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಾ. ಇನ್ನೊಂದು ಕಡೆಗೆ ನಿಮಗೂ ಗ್ಯಾರಂಟಿ ಕೊಟ್ಟಿವಿ ಅಂತ ನಮ್ಗೆ ಹೇಳ್ತಾರೆ. ನಾವು ಹೇಳಕ್ ಇಷ್ಟಪಡ್ತೀನಿ, ಈ 42,000 ಜನ ಎಲ್ಲರೂ ಕೂಡ ಹೆಣ್ಮಕ್ಳನ್ನೇ. ನಾವು ಆಶಾ ಕಾರ್ಯಕರ್ತೆಯರು ಅಲ್ಲದೆ ಇದ್ರೂ ಕೂಡ ನಮಗೆ ನೀವು ಗ್ಯಾರಂಟಿ ಕೊಡ್ತಾ ಇದ್ರಲ್ವಾ, ಹೊಸದಾಗಿ ನಮಗೆ ಎಕ್ಸ್ಟ್ರಾ 2 ಕೊಟ್ರಿ ಅಂತಂದು ಹೇಳೋ ಅಂತ ಪ್ರಮೇಯನೇ ಇಲ್ಲ. ನಾವು ಕೇಳ್ತಿರೋದು ನಮ್ಮ ಆಶಾ ಕೆಲಸಕ್ಕೆ ಹಗಲು ರಾತ್ರಿ ದುಡಿತಾ ಇರುವಂತ ಕೆಲಸಕ್ಕೆ ದುಡ್ಡು ಕೊಡಿ ಅಂತ ಕೇಳ್ತೀವಿ. ಏನ್ ಲಾಸ್ ಆಗ್ತಾ ಇದೆ ಅದನ್ನ ಸರಿ ಮಾಡಿ. ಸಂಪೂರ್ಣವಾಗಿ 15,000 ಕೊಡೋದ್ರ ಮೂಲಕ ಮಾತ್ರ ಬದಲಾವಣೆ ಇದನ್ನ ಏನೋ ನಷ್ಟನ ಬರ್ಸಕ್ ಸಾಧ್ಯ, ದುಡಿತಕ್ಕೆ ತಕ್ಕ ಪ್ರತಿಫಲ ಕೊಡಕ್ ಸಾಧ್ಯ ಅಂತ ಹಲವಾರು ಬಾರಿ ಲೆಕ್ಕಾಚಾರ ಒಪ್ಸಿದೀವಿ. ನಾವು ಕಳೆದ ವರ್ಷ ಇದೇ ಫ್ರೀಡಂ ಪಾರ್ಕಲ್ಲಿ 2 ದಿನ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕರೆದು ಸ್ಟ್ರೈಕ್ ವಾಪಸ್ ತಗೊಳ್ಳಿ, ನಿಮ್ಮ ಬೇಡಿಕೆ ಏನಿದೆ ನಾವು ಈಡೇರಿಸ್ತೀವಿ, ನನ್ನ ನಂಬಿ ವಾಪಸ್ ಹೋಗಿ ಅಂತಂದು ಹೇಳಿದ್ರು. ಆ ಭರವಸೆ ಮೇಲೆ ಎಲ್ಲರಿಗೂ ಹೇಳಿ ಮುಖ್ಯಮಂತ್ರಿಗಳು ಹೇಳಿದಾರಂತ ಕಳಿಸಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಆಗಿದ್ದೇನು? 15-16 ಮೀಟಿಂಗ್ ಮಾಡಿದ್ದಾರೆ, 4 ಜನ IAS officers, ಆರೋಗ್ಯ ಮಂತ್ರಿಗಳು. ಇದನ್ನ ನಮ್ಮ ಸಣ್ಣ ಸಮಸ್ಯೆ ಒಂದು 15,000 ಕೊಡ್ರಿ ಅನ್ನೋದು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಷ್ಟು ದಿನಗಳು ಬೇಕಾ? ಇಷ್ಟು ಸಭೆಗಳು ಬೇಕಾ? ಸೊ ನಾವು ಕೇಳ್ತಾ ಇದ್ದೀವಿ, ನಿಜವಾಗ್ಲೂ ನೀವು ಹೆಣ್ಮಕ್ಳ ಪರ ಆಗಿದ್ದೀರಿ ಅಂತಂದ್ರೆ ನಿಮ್ಮ ಒಂದು ಮನಸ್ಸನ್ನ, ಇಚ್ಛಾಶಕ್ತಿನ ಪ್ರದರ್ಶಿಸಿ. 15,000 ರೂಪಾಯಿ ಕೊಡೋದಕ್ಕೆ ಹೇಗೆ ಸಾಧ್ಯ ಅಂತ ನಿಮಗೂ ಗೊತ್ತು, ಅದು ಕೊಡ್ಬೋದು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ.